ಪಾರ್ಕಿಂಗ್ ಮಾಡಿದ್ದಾರೆ, ಹಿಂಗೆ ಅಲ್ಲಿ ಸೈಡ್ ಫುಲ್ ಟ್ರಾಫಿಕ್ ಆಗ್ಬಿಟ್ಟಿದೆ. ಅಮ್ಮನವರ ದರ್ಶನ ಪಡೆಯಕ್ ಬಂದಿದ್ದೀವಿ. ಅಯ್ಯೋ, ಕ್ಯೂ ನೋಡ್ರಿ, ಕ್ಯೂ ನೋಡಲ್ಲಿ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾವು ಅಮ್ಮನವರ ದರ್ಶನ ಪಡೆಯೋದಕ್ಕೆ ಚಾಮುಂಡಿ ಬೆಟ್ಟಕ್ಕೆ ಅಂತೇಳಿ ಹೋಗಿದ್ದೀವಿ. ಇಲ್ಲಿ ಎಂಟ್ರಿ ಕೊಡ್ತಿದ್ದಾಗಲೇ ಅಂಗಡಿಗಳು ಕಾಣಿಸ್ಬಿಟ್ಟು ನಾನು ಏನಾದರೂ ಒಂದು ತಗೋಣ ಅಂತೇಳಿ ಹಿಂಗೆ ಒಳಗೆ ಹೋದೆ. ಅಷ್ಟ್ರಲ್ಲಿ ನಮ್ಮ ಭಾವ ಇದ್ದರು, ನೀವು ಇವತ್ತು ಹೋದ್ರೆ ನಾಳೆ ಬರ್ತೀರ ಒಳಗೆ, ಲೇಟ್ ಆಗುತ್ತೆ ಬನ್ನಿ ಅಂತೇಳಿ ಫಸ್ಟ್ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಹೊರಟ್ವಿ ಎಲ್ಲರೂ. ಆದರೆ ಅಲ್ಲಿಗೆ ಹೋದಾಗಲೇ ನಮಗೆ ಗೊತ್ತಾಗಿದ್ದು ದೇವಸ್ಥಾನದಲ್ಲಿ ಎಷ್ಟು ರಶ್ ಇತ್ತು ಅಂತ ಹೇಳಿ. ಅಮ್ಮನವ್ರ ದರ್ಶನ ಪಡೆಯೋದಿರ್ಲಿ, ಹೊರಗೆ ನಿಂತ್ಕೊಳಕ್ ಸಮೇತನೂ ಜಾಗ ಇರಲಿಲ್ಲ. ಯಾಕಂದ್ರೆ ಹುಣ್ಣಿಮೆ ಇರೋದ್ರಿಂದ ತುಂಬಾನೇ ರಶ್ ಇತ್ತು. ಹಂಗಾಗಿ ಹೊರಗಿಂದನೇ ಕೈ ಮುಗಿದ್ವಿ. ಬೇಜಾರೇನೋ ಆಯ್ತು, ಅಯ್ಯೋ ಇಲ್ಲಿವರೆಗೂ ಬಂದು ಅಮ್ಮನವ್ರ ದರ್ಶನ ಪಡೆಯೋಕ್ಕಾಗ್ಲಿಲ್ಲ ಅಂತೇಳಿ. ಆದ್ರೂ it's okay, next time ನೋಡಿದ್ರಾಯ್ತು ಅಂತೇಳಿ ನೆಕ್ಸ್ಟ್ ನಾವು ಪ್ಯಾಲೇಸ್ಗೆ ಅಂತ ಹೋಗ್ತಾ ಇದೀವಿ, ಪ್ಯಾಲೇಸ್ ನೋಡೋಣ ಅಂತೇಳಿ. ಪ್ಯಾಲೇಸ್ ಅಂತೂ ಹೊರಗಿಂದ ನೋಡಕ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಗೊತ್ತಾ. ನಾವು ಹೊರಗೆ ಟಿಕೆಟ್ ತೆಗೆಸ್ಕೊಳ್ಳೋಣ ಅಂತ ಬಂದ್ವಿ, ಬಟ್ ಎಲ್ಲರೂ ಒಬ್ಬೊಬ್ರು ಒಂದೊಂದ್ ಕಡೆ ಸೇರ್ಕೊಂಡ್ಬಿಟ್ಟಿದ್ರು. ತುಂಬಾ ಜನ ಹೋಗಿದ್ವಲ್ಲ ಟ್ರಿಪ್ಪಿಗೆ, ಎಲ್ಲರನ್ನೂ ಒಂದ್ ಕಡೆ ನಿಭಾಯಿಸೋದಿದೆಯಲ್ಲ, ಅದಂತೂ ತುಂಬಾ ದೊಡ್ಡ ಸಾಹಸ ಅಂತಾನೆ ಹೇಳ್ಬೋದು. ನಾವಿಲ್ಲಿ ಒಬ್ಬೊಬ್ರೆ ಒಬ್ಬೊಬ್ರೆ ಟಿಕೆಟ್ ತಗೊಂಡು ಒಳಗ್ ಬರ್ತಾ ಇದೀವಿ. ಇನ್ನೂ ಒಂದ್ ಸ್ವಲ್ಪ ಜನ ಹೊರಗಿದ್ದಾರೆ, ಅವ್ರಿಗೋಸ್ಕರ ಅಂತೇಳಿ ವೇಟ್ ಮಾಡ್ತಾ ಇದೀವಿ ಒಳಗೆ ಬಂದು. ನನ್ಗಂತೂ ಪ್ಯಾಲೇಸ್ ಯಾವಾಗ ನೋಡ್ತೀನೋ, ಒಳಗೆ ಎಂಟ್ರಿ ಯಾವಾಗ ಕೊಡ್ತೀನೋ ಅಂತ ಅನ್ಸ್ಬಿಟ್ಟಿತ್ತು. ಅಷ್ಟರಲ್ಲಿ ಇಲ್ಲಿ ಡೀಪ್ ಆಗಿ ಡಿಸ್ಕಷನ್ ಬೇರೆ ನಡೀತಾ ಇತ್ತು. ಯಾವ್ದ್ರ ಬಗ್ಗೆ ಇಷ್ಟೊಂದೆಲ್ಲ ಮಾತಾಡ್ತಿದ್ದಾರೆ ಅಂತ ನಾನು ಅನ್ಕೊಂಡೆ. ಏನ್ ಗೊತ್ತಾ, ಮಧ್ಯಾಹ್ನ ಆಗ್ಬಿಟ್ಟಿತ್ತು, ಮಕ್ಕಳೆಲ್ಲ ಇದಾರಲ್ವಾ, ಅವರೆಲ್ಲ ಹಶ್ಕೊಂಡ್ಬಿಡ್ತಾರೆ ಪ್ಯಾಲೇಸ್ ನೋಡ್ಬಿಟ್ಟು ಹೊರಗೆ ಹೋದಾಗ. ಅವ್ರಿಗೆ ಊಟ ಏನು ಹೋಟೆಲಲ್ಲಿ ಮಾಡೋದಾ ಅಥವಾ ನಾವೇ ಪ್ರಿಪೇರ್ ಮಾಡೋದಾ ಅಂತೇಳಿ ಅದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇದ್ರು. ತುಂಬಾ ಜನ ಹೋಗಿದೀವಿ, ಹೋಟೆಲ್ಗೆಲ್ಲ ಅಂತೂ ಹೋಗೋಕ್ಕಾಗೋದಿಲ್ಲ, ನಾವೇ ಎಲ್ಲ ಐಟಮ್ಸ್ ತಗೊಂಡೋಗಿದ್ವಿ, ಹೊರಗೆ ರೆಡಿ ಮಾಡ್ಕೊಂಡ್ರಾಯ್ತು ಅಂತೇಳಿ ಮಾತಾಡ್ಕೊಂಡ್ವಿ. ಅಷ್ಟರಲ್ಲಿ ನಮ್ಮ ಅಕ್ಕ ಭಾವ ಮತ್ತೆ ಉಳಿದವರೆಲ್ಲರೂ ಬಂದ್ರು. ಅವಾಗ ನಾವು ಎಲ್ಲರೂ ಪ್ಯಾಲೇಸ್ ಒಳಗೆ ಎಂಟ್ರಿ ಕೊಡೋಣ ಅಂತೇಳಿ ಹೋಗ್ತಾ ಇದ್ದೀವಿ. ನನಗಂತೂ ಪ್ಯಾಲೇಸ್ ಹತ್ರ ಬರ್ತಾ ಇದ್ರೆ ಒಂಥರ ಕನಸು ಅಂತ ಅನಿಸ್ತಾ ಇತ್ತು, ಆ ಥರ ಕನ್ ಕಾಣಿಸ್ತಾ ಇತ್ತು ಪ್ಯಾಲೇಸು. ಸುತ್ತಲೂ ಪಾರ್ಕಿಂಗು, ಕಲರ್ ಕಲರ್ ಹೂಗಳು, ಅವನ್ನೆಲ್ಲ ನೋಡಿ ಫುಲ್ ಖುಷಿ ಆಗ್ಬಿಟ್ಟೆ ನಾನಂತೂ. ಯಾವಾಗಲೂ ಟಿ ವಿಯಲ್ಲಿ ಮೂವಿಯಲ್ಲಿ ನೋಡ್ತಾ ಇದ್ವಿ ಪ್ಯಾಲೇಸ್ನ, ಈಗ ನಾನು ಡೈರೆಕ್ಟಾಗಿ ನೋಡ್ತಾ ಇದ್ದೀನಲ್ಲ ಅನ್ನೋದೊಂದು ಖುಷಿ ಇತ್ತು. ಆಮೇಲೆ ಮಕ್ಕಳೆಲ್ಲರೂ ಫುಲ್ ಜೋಶಲ್ಲಿ ಓಡಾಡ್ತಾ ಇದ್ರು, ಕಲರ್ ಕಲರ್ ಹೂಗಳು ಕಾಣಿಸ್ತಾ ಇದ್ವಲ್ಲ, ಅಲ್ಲಿ ಫೋಟೋ ತೆಗೆಸ್ಕೊಳ್ತೀನಿ ಅಂತೇಳಿ ನನ್ನ ಮಕ್ಕಳು ಹೇಳ್ತಾ ಇದ್ರು. ಹಂಗಾಗಿ ಅವ್ರ ಫೋಟೋಸ್ ಎಲ್ಲ ತೆಗಿತಾ ಇದ್ದೆ. ಫೋಟೋಸ್ ಎಲ್ಲ ತೆಗೆದ್ಬಿಟ್ಟು ಒಳಗೆ ಪ್ಯಾಲೇಸ್ ನೋಡೋಣ ಅಂತೇಳಿ ಹೇಳಿದ್ರು. ಹಾಗಾಗಿ ಮಕ್ಕಳನ್ನೆಲ್ಲ ಕರ್ಕೊಂಡು ಪ್ಯಾಲೇಸ್ ಒಳಗೆ ಹೊರಟಿವಿ.
ಪ್ಯಾಲೇಸ್ ಒಳಗೆ ಎಂಟ್ರಿ ಕೊಡ್ತಿದ್ರೆ ಒಂದೊಂದು ಪ್ಲೇಸ್ನ ನೋಡಿದ್ರು ನನಗಂತೂ ಫುಲ್ ಶಾಕ್ ಆಗ್ತಾ ಇತ್ತು, ಫುಲ್ ಖುಷಿನೂ ಆಗ್ತಾ ಇತ್ತು. ಎಷ್ಟು ಚೆನ್ನಾಗಿದೆಯಲ್ಲ, ಎಷ್ಟು ಚೆನ್ನಾಗಿ ಅರಮನೆನ ಕಟ್ಟಿದ್ದಾರೆ. ಆಗಿನ ಕಾಲದಲ್ಲಿ ಈ ತರ ಹೆಂಗ್ ಕಟ್ಟಿದ್ರು ಅನ್ನೋದೇ ನನಗೆ ಆಶ್ಚರ್ಯ. ಅವಾಗ ಯಾವುದೇ ಮಿಷಿನ್ ಇರಲಿಲ್ಲ, ಯಾವುದೇ ಉಪಕರಣಗಳಿರ್ಲಿಲ್ಲ ಈ ತರ ಕೆತ್ತನೆ ಮಾಡೋದಕ್ಕೆ. ಅಂದ್ರೂ ಎಷ್ಟು ಚೆನ್ನಾಗಿ ಕಟ್ಸಿದ್ದಾರೆ ಅರಮನೆನ. ಮತ್ತೆ ಮೇಂಟೆನೆನ್ಸ್ ಅಷ್ಟೇ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಒಳಗೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದ್ರೆ ಅರಮನೆನ ನಮ್ಮನೇಲಿರೋಲ್ಲ ಎಲ್ಲರೂ ನೋಡ್ಬಿಟ್ಟು ಶಾಕ್ ಆಗ್ಬಿಟ್ರು, ಎಷ್ಟು ಚೆನ್ನಾಗಿ ಕಟ್ಸಿದಾರಲ್ಲ ಆಗಿನ ಕಾಲದಲ್ಲಿ ಅಂತ ಹೇಳಿ. ಆಮೇಲೆ ವಸ್ತು ಪ್ರದರ್ಶನಗಳನ್ನ ಇಟ್ಟಿದ್ರು, ಆಗಿನ ಕಾಲದ ರಾಜ ರಾಣಿ ಮತ್ತೆ ಅವ್ರ ವಂಶಸ್ಥರ ಫೋಟೋಸ್ನ, ಮತ್ತೆ ಒಡವೆ ಪೆಟ್ಟಿಗೆಗಳು ಪೆಟ್ಟಿಗೆಗಳು ಅದು ಬೆಳ್ಳಿ ಬೇರೆ ಬೆಳ್ಳಿದ್ ಬೇರೆ ಇದ್ವು. ಅವನ್ನೆಲ್ಲ ನೋಡಿ ಇದನ್ನೆಲ್ಲ ಹೆಂಗ್ ಮೇಂಟೈನ್ ಮಾಡ್ತಾ ಇದ್ರು ಆಗಿನ ಕಾಲದಲ್ಲಿ ಅಂತೇಳಿ ನಮ್ಮತ್ತೆ ಫುಲ್ಲು ಶಾಕು. ಆಮೇಲೆ ಡೀಟೇಲ್ಸ್ ಎಲ್ಲ ಕೇಳ್ತಾ ಇದ್ರು ಏನೇನು ಅಂತೇಳಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಅರಮನೆ. ಅರಮನೆನ ಪೂರ್ತಿಯಾಗಿ ನೋಡಕ್ ಬಿಡ್ತಾರೆ ಅಂತ ನಾನು ಅನ್ಕೊಂಡಿದ್ದೆ, ಇಲ್ಲ, ಒಂದು ಅರ್ಧ ಭಾಗ ಅಷ್ಟೇ ನಮ್ಗೆ ನೋಡಕ್ ಬಿಟ್ಟಿದ್ದು. ಆಮೇಲೆ ಮೇಲೆ ಮರದಲ್ಲಿ ಕೆತ್ತನೆ ಮಾಡಿದಾರಲ್ಲ ಡಿಸೈನ್ ಅಂತೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಹೊರಗಡೆ ನಾನು ಪ್ಯಾಲೇಸ್ಗೆ ಎಂಟ್ರಿ ಕೊಡೋದು ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಇಂದಾನೆ ಅಂತ ಅನ್ಕೊಂಡಿದ್ದೆ. ಫಸ್ಟಿಗೆಲ್ಲ ಹಾಗೆ ಬಿಡ್ತಾ ಇದ್ರಂತೆ, ಈಗೇನೋ ಸೈಡ್ ಇಂದ ಬಿಡ್ತಾ ಇದಾರೆ ಅಂತ ಹೇಳಿದ್ರು. ಸೊ ಹಂಗಾಗಿ ನಾವು ಅದನ್ನ ಮುಗಿಸ್ಕೊಂಡು ಕೆ ಆರ್ ಎಸ್ ಡ್ಯಾಮ್ನ ಕಾರಂಜಿ ನೋಡೋಣ ಅಂತೇಳಿ ಹೊರಟ್ವಿ. ಅಲ್ಲಿ ಎಂಟ್ರಿ ಕೊಡ್ತಿದ್ದಾಗ್ಲೇ ಸ್ನ್ಯಾಕ್ಸ್ಗಳು ಮತ್ತೆ ಫ್ರೂಟ್ಸ್ ಆಗ್ಲಿ ಅವನ್ನೆಲ್ಲ ನೋಡಿ ಬಾಯಲ್ಲಿ ನೀರ್ ಬರ್ತಾ ಇತ್ತು, ಹಂಗಿಟ್ಟಿದ್ರು. ನನ್ ಮಗಳು ಇಷ್ಟು ಚಿಕ್ಕ ಕಾರಂಜಿ ನೋಡ್ಬಿಟ್ಟೆ ಎಷ್ಟು ಖುಷಿ ಪಡ್ತಾ ಇದ್ಲು. ಇನ್ನು ಒಳಗೆ ಏನೆಲ್ಲ ಇದೆ ಅಂತ ಅವಳಿಗಿನ್ನೂ ಗೊತ್ತಿಲ್ಲ. ಸೊ ಹಂಗೆ ಕರ್ಕೊಂಡು ಹೋಗ್ತಾ ಇದ್ವಿ. ಹೊರಗೂ ಟಿಕೆಟ್ ತಗೊಂಡು ಒಳಗೆ ಎಂಟ್ರಿ ಕೊಟ್ವಿ. ಇವರೆಲ್ಲ ಫಸ್ಟ್ ರೌಂಡ್ ಮುಗಿಸ್ಕೊಂಡ್ ಬರ್ತಿದಾರೆ. ಎಷ್ಟು ರಶ್ ಇತ್ತಂದ್ರೆ ಇಲ್ಲೂ ಅಷ್ಟೇ ಕಾರಂಜಿ ಹತ್ರ ಕಾಲಿಡಕ್ಕೂ ಜಾಗ ಇರ್ಲಿಲ್ಲ, ಅಷ್ಟೊಂದ್ ಜನ ಬರ್ತಾ ಇದ್ರು. ಕಲರ್ ಕಲರ್ ನೀರ್ಗಳು ಬೇರೆ, ಆ ನೀರಲ್ಲಿ ದೊಡ್ಡ ದೊಡ್ಡ ಮೀನ್ಗಳು ಬೇರೆ, ಹೆಂಗ್ ಕಾಣಿಸ್ತಾ ಇತ್ತು ಅಂತ ಅಂದ್ರೆ ನೋಡಿ ಎಷ್ಟ್ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ನೀರಿನ ಫೋರ್ಸು ಅಷ್ಟೇ ತುಂಬಾನೇ ರಭಸವಾಗಿತ್ತು ನೀರು. ಎಲ್ಲ ನೋಡ್ಕೊಂಡು ಮತ್ತೆ ಎಂಟ್ರಿ ಒಳಗೆ ಕೊಟ್ವಿ ಪಾರ್ಕಲ್ಲಿ. ಅಲ್ಲಿನೂ ಫುಲ್ಲು ಸ್ನ್ಯಾಕ್ಸೇ. ನನ್ ಮಕ್ಳು ಪಾಪ ಅವನೇ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಕೊಡ್ಸಿದ್ವಿ, ಬಟ್ ಅವ್ರು ಕೇಳಿದ್ದೆಲ್ಲ ಕೊಡ್ಸಕ್ ಆಗ್ಬೇಕಲ್ವಾ, ಅದೇನು ಲೈನಿಗೆ ಇಟ್ಕೊಂಡು ಹೋಗ್ಬಿಟ್ಟಿದ್ದಾರೆ ಅವ್ರು ಸ್ನ್ಯಾಕ್ಸ್ನ. ಆಮೇಲೆ ಒಳಗೆ ಕಲರ್ಫುಲ್ ನೀರ್ಗಳು ಮತ್ತೆ ಲೈಟ್ಸ್ನೆಲ್ಲ ನೋಡ್ಬಿಟ್ಟು ಫುಲ್ಲು ಖುಷಿ ಆಗೋಯ್ತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತೇಳಿ. ಕಾರಂಜಿನ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ಕೆ ಆರ್ ಎಸ್ ಡ್ಯಾಮ್ ಅಲ್ಲಿ ಡೈಲಿ ನೈಟ್ ಇರುತ್ತಂತೆ ಕಾರಂಜಿ, ಹಂಗಾಗಿ ನೋಡೋಣ ಅಂತೇಳಿ ಬಂದಿವಿ. ಕಲರ್ ಕಲರ್ ನೀರುಗಳು ನೋಡೇ ನಾನು ಇಷ್ಟೊಂದು ಖುಷಿ ಪಡ್ತಾ ಇದ್ದೀನಿ. ಇನ್ನು ಕಾರಂಜಿ ನೋಡಿದ್ರೆ ಹೆಂಗ್ ಆಡ್ಬೋದು ಅಂತೇಳಿ ನನಗೆ ಅನಿಸ್ತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ.
ಹ್ಮ್ ಎಲ್ಲರೂ ರೆಡಿಯಾಗಿ ಕುತ್ಕೊಂಡಿದ್ದಾರೆ ಈಗ ಕಾರಂಜಿ ನೋಡ್ಬೇಕು ಅಂತೇಳಿ, ಕೆ ಆರ್ ಎಸ್ ಡ್ಯಾಮ್ ನ ಕಾರಂಜಿ ನೋಡೋದಕ್ಕೋಸ್ಕರ. ಏ ಎಷ್ಟ್ ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ? ಮೂವಿ.
ಕಾರಂಜಿ ನೋಡ್ಬಿಟ್ಟು ಹೊರಗೆ ಹೋಗ್ತಾ ಇದ್ವಿ. ನೀರಿನ ಫೋರ್ಸ್ ನೋಡಿ, ಯಾರು ಒಳಗ್ ಬಿದ್ರು ಅಂದ್ರೆ ಕೊಚ್ಕೊಂಡು ಹೋಗ್ಬಿಡ್ತೀವಿ, ಅಷ್ಟು ಫೋರ್ಸ್ ಆಗಿತ್ತು ನೀರು. ಕಾರಂಜಿ ಎಲ್ಲ ನೋಡ್ಬಿಟ್ಟು ನಾವು ನಂಜನಗೂಡಿಗೆ ಅಂತೇಳಿ ಹೊರಟ್ವಿ. ನೈಟು ಎರಡು ಗಂಟೆ ಆಗಿತ್ತು ನಾವು ನಂಜನಗೂಡಿಗೆ ಹೋಗೋಷ್ಟೊತ್ತಿಗೆ. ಅಲ್ಲೇ ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ಬೆಳಗ್ಗೆ ಕಣ್ ಬಿಟ್ರೆ ಎದುರಿಗೆ ಕುದುರೆಗಳು ಕಾಣಿಸ್ತಾ ಇದ್ವು. ನನ್ನ ಮಕ್ಕಳು ನಾನು ಕುದುರೆ ಸವಾರಿ ಮಾಡ್ತೀನಿ ಅಂತೇಳಿ ಹಠ ಮಾಡ್ತಾ ಇದ್ರು. ಹಂಗಾಗಿ ಅವ್ರಿಗೆ ಕುದುರೆ ಸವಾರಿ ಮಾಡಿದ್ವಿ. ಒಬ್ಬೊಬ್ಬರಿಗೆ ಹಂಡ್ರೆಡ್ ರುಪೀಸ್ ಪೇ ಮಾಡಿದ್ರು ಅವರು. ಫುಲ್ ಖುಷಿಯಾಗಿ ಅವ್ರು ಕುದುರೆ ಸವಾರಿ ಮಾಡ್ತಾ ಇದ್ರು. ಅದರಲ್ಲೂ ನಮ್ಮ ಮನೆಯವರು, ನಮ್ಮ ಅಳಿಯ ಎಲ್ಲ ತಮಾಷೆ ಮಾಡ್ತಾ ಇದ್ರು, ಏನಿದು ಕುದುರೆ ಒಳ್ಳೆ ಕತ್ತೆ ತರ ಹೋಗ್ತಿದ್ಯಲ್ಲ, ನಿಧಾನಕ್ಕೆ ಸ್ಪೀಡಾಗಿ ಓಡಿಸಿ ಅಂತೇಳಿ ತಮಾಷೆ ಮಾಡ್ತಾ ಇದ್ರು. ನಂತರ ನಾವು ಹೊಳೆಯಲ್ಲಿ ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗಿ ದರ್ಶನ ಪಡ್ಕೊಂಡು ನಾವು ಮನೆಗೆ ಹೊರಟ್ವಿ. ಈ ಟ್ರಿಪ್ ಇಲ್ಲಿಗೆ ಲಾಸ್ಟ್ ಆಯ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you, bye.